ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಣ್ಣು.
ಸುರಿದ ಹಸಿರೆಲೆಯ ಚುಂಬಿಸಿರಿ, ವನದೇವಿ ಸಿರಿಯ ನೀವು ಪೂಜಿಸಿರಿ. ನಾಳೆಯ ಮಕ್ಕಳು ಕೂಡ ನಗಬೇಕಿದೆ.
ತಾಯಿ ಮನಸ್ಸನ್ನ ಪರಿವರ್ತನೆ ಮಾಡ್ಲಿಕ್ಕೆ ಏನ್ ಮಾಡ್ತಾಳಪ್ಪ ಅಂದ್ರ, ನೀನು ಅತ್ಯಂತ ವೈಜದಿ, ನಿನ್ನ ಕಲಿಸುವ ಸಾಮರ್ಥ್ಯ ಆ ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ಇಲ್ಲ ಅಂತೇಳಿ ಹೇಳಿದಾಗ, ಅವಾಗ ಹುಡುಗನಲ್ಲಿ ಆ ಥಾಮಸ್ ಅಲ್ವಾ ಎಡಿಸನ್ನಲ್ಲಿ ಅವನಲ್ಲಿ ವಿಜ್ಞಾನದ ಬಗ್ಗೆ ಮತ್ತಷ್ಟು ಏನಾದರೂ ಸಂಶೋಧನೆ ಮಾಡಲಿಕ್ಕೆ ಅಭಿರುಚಿ ಹೆಚ್ಚಾಯ್ತು.
ಪ್ರಯೋಗದ ಮೂಲಕ ಇವತ್ತಿನ ಈ ಕಾರ್ಯಕ್ರಮವನ್ನ ಅಧಿಕೃತವಾಗಿ ಚಾಲನೆಗೊಳಿಸಬೇಕು, ಉದ್ಘಾಟನೆ ಮಾಡಬೇಕು ಅಂತ.
ಗಾಳಿ ಹೆಚ್ಚಾತು ಅಂದ್ರೆ ಬರ್ಲಾಕ ಮನಿತ್ ನೋಡ್ರಿ, ಮನಿತ್ ನೋಡ್ರಿ, ಲೈಟ್ ಐತ್ ನೋಡ್ರಿ.
ಉಷ್ಣ ಶಕ್ತಿಯಿಂದ ವಿದ್ಯುತ್ ಶಕ್ತಿ ಉತ್ಪಾದನೆ.
ಮತ್ತು ನಮ್ಮ ದೇಶ ವಿಜ್ಞಾನ ಮತ್ತು ತಂತ್ರಜ್ಞಾನ ಯುಗದಲ್ಲಿ ಬಹಳ ಮುಂದುವರಿತಾ ಇದೆ. ಸಾಕಷ್ಟು ಭಾರತ ದೇಶದಲ್ಲಿ ಆವಿಷ್ಕಾರಗಳು ನಡೀತಾ ಇದ್ದಾವೆ. ಜಗತ್ತಿನ ಅತ್ಯುನ್ನತ ವಿಜ್ಞಾನದ ಕ್ಷೇತ್ರಗಳಲ್ಲಿ ನಮ್ಮ ಭಾರತೀಯ ವಿಜ್ಞಾನಿಗಳ ಮುಂಚೂಣಿಯಲ್ಲಿದ್ದಾರೆ. ಇವತ್ತು ವಿಶ್ವದ ಅಗ್ರಮಾನ್ಯ ವಿಜ್ಞಾನಿಗಳ ಪಟ್ಟಿಯಲ್ಲಿ ನಾವು ಗುರುತಿಸಿದ್ದೀವಿ ಅಂತಂದ್ರೆ, ಒಂದು ನೀವು 20 ಜನ ವಿಜ್ಞಾನಿಗಳನ್ನು ವಿಶ್ವಶ್ರೇಷ್ಠ ವಿಜ್ಞಾನಿಗಳು ಗುರುತಿಸಿದ್ರಿ ಅಂತಂದ್ರೆ, ಅದರೊಳಗೆ ಕನಿಷ್ಠ ಒಂದು 8ರಿಂದ 10 ಜನ ಭಾರತೀಯ ವಿಜ್ಞಾನಿಗಳಿದ್ದಾರೆ.
ವಿಜ್ಞಾನದ್ದು ಅದಕ್ಕೆ ವಿಜ್ಞಾನಕ್ಕೆ ಏನಂದಾರ ಅಂದ್ರೆ ಎಲ್ಲ ವಿಷಯಗಳ ರಾಜ ಅಂತದ ನೋಡ್ರಿ. ವಿಜ್ಞಾನಕ್ಕೆ ಎಲ್ಲ ವಿಷಯಗಳ ರಾಜ, ಎಲ್ಲ ವಿಷಯಗಳ ರಾಣಿ ಗಣಿತ ಅಂತ ಕರೆದಾರ ಮತ್ತೆ ವಾಪಸ್.
ಹಾಗೆ 10 ಶಾಲೆಗಳಲ್ಲಿ ನಮ್ಮ ಶಾಲೆನೂ ಕೂಡ ಇಲಾಖೆಯವರು ಆಯ್ಕೆ ಮಾಡಿಕೊಂಡು ಈ ಒಂದು ವಿಜ್ಞಾನ ವಸ್ತು ಪ್ರದರ್ಶನ ಮತ್ತು ಗಣಿತ ವಸ್ತು ಪ್ರದರ್ಶನ ಆಗಲಿ ಅಂತ ತಿಳ್ಕೊಂಡು ನಮ್ಮ ಶಾಲೆಗೆ ಇಲಾಖೆ ಹಂಚಿಕೆ ಮಾಡಿದ್ದು. ಅದರಂತೆ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಇವತ್ತು ಇಲ್ಲಿ ಹಮ್ಮಿಕೊಂಡಿದ್ದೀವಿ.
ಸರಿ ಸರ್, ಯಾಕೆ ಬರ್ರಿ ಸರ್.
ಆ ಬೋರ್ಡ್ ತೋರ್ಸ್ತಾರ, ಅಲ್ಲಿ ಬೋರ್ಡ್ ಐತ್ಲ ತೆಂಗಿಂದು. ಮಹಾಮಸ್ತಿಷ್ಕ ಎಲ್ಲ ಐತಲ್ಲ ನೋಡಿ, ಇದು ಬೈಕ್ ಇದೆ, ಮುಂದಿನ ಮಹಾಮಸ್ತಿಷ್ಕ ಇದೆ. ಇಲ್ಲಿ ನೋಡಿಲ್ಲ, ನಮ್ಮ ತಲೆ ಐತ್ಲ ಇದೆ, ಇದು ಮುಂದಿನ ಮಹಾಮಸ್ತಿಷ್ಕ ಇದೆ. ಇಲ್ಲೇ ನೆನಪಿನ ಶಕ್ತಿ.
ಇದ್ರಿ ಇಲ್ಲಿ ಹೆಚ್ಚ ವಿದ್ಯುತ್ತನ್ನ ಒಂದು ಬೀಕರ್ ತೊಗೋತೀವಿ ರೀ, ಅದ್ರೊಳಗೆ ನೀರು ತುಂಬ್ತೀವಿ ರೀ, ಎರಡು ಪ್ರಣಾಳ ತೊಗೋತೀವಿ ರೀ, ಇಲ್ಲಿ ಎರಡು ಮೊಳೆ ತೊಗೋತೀವಿ ರೀ.
ಹಾ ಹಾ ಹಾ
ಇದನ್ನ ವಿದ್ಯುತ್ತನ್ನ ಹರಿಸ್ತೀವಿ ರೀ.
ಹರಿಸ್ತಾರೆ.
ಹಾಂ, ಇದ್ರೊಳಗೆ ಈ ಕಡೆ ಕ್ಯಾಥೋಡ್ನಲ್ಲಿ ಹೈಡ್ರೋಜನ್ ಆಕೈತಿ ಬಂದು ಸೇರ್ತೈತಿ, ಇಲ್ಲಿ ಆ್ಯನೋಡ್ನ್ಯಾಗ ಆಕ್ಸಿಜನ್ ಬಂದು ಸೇರ್ತೈತಿ.
ಹಾ ಹಾ
ಸೇರಾನ್ಲಿ
ಇದ್ರಾಗ ಹೈಡ್ರೋಜನ್
ಪ್ರಮಾಣ ಏನದ?
ಇದು ಹೈಡ್ರೋಜನ್.
ಹಾ, ಏನ್ ಮಾಡಿ ಅಮ್ಮ ಇದ?
ಸರ್, ಇವು ಧಾನ್ಯಗಳು ರೀ. ದೇಹಕ್ಕೆ ಹೆಚ್ಚು ಶಕ್ತಿ ಕೊಡುವ ಆಹಾರಗಳನ್ನು ಕಾರ್ಬೋಹೈಡ್ರೇಟ್ ಮತ್ತು ಲಿಪಿಡ್ಗಳು. ಅದರೊಳಗೆ ಎರಡು ಥರ ಅದಾವ ರೀ. ಕಾರ್ಬೋಹೈಡ್ರೇಟ್ ಒಳಗೆ ತರಕಾರಿಗಳು, ಹಣ್ಣುಗಳು ಮತ್ತು ಬರ್ತಾರೆ. ಲಿಪಿಡ್ಗಳು ಕೊಬ್ಬಿನ ಅಂಶ, ಎಣ್ಣೆ, ಬೆಣ್ಣೆ, ತುಪ್ಪ ಮತ್ತು ಎಣ್ಣೆ ಕಾಳುಗಳು, ಕೊಬ್ಬರಿ ಮುಂತಾದವು ಬರ್ತಾವೆ.
ಇವೇನಮ್ಮ ಇದು ಚಾಟು?
ಇದು ಧಾನ್ಯಗಳ ಚಾಟ್.
ಧಾನ್ಯಗಳ ಚಾಟ. ಇದು ಸಾಂಬಾರ್ ಪದಾರ್ಥಗಳ. ಸರಿ ಅಮ್ಮ, ಏನ್ ಮಾಡಿ ಅಮ್ಮ ಇದ? ಹೌದಾ, ತೋರ್ಸಮ್ಮ ಏನಿದು? ಓಹೋ ಹೋ ಹೋ, ಸರಿ ತಿರ್ಸಮ್ಮ ನೋಡೋಣ. ಕರೆಕ್ಟು, ಸ್ಪೀಕರ್ ಅಲ್ವಾ? ಸರಿ ಅಮ್ಮ. ಹಾಂ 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 ಹಾಂ, ತಿರುಗಿಸಮ್ಮ. ಓಹೋ ಹೋ, ಪ್ರಿಂಟ್ರಾ? ಹಾಂ ಸರಿ, ನೀವು ಒಟ್ಟಾರೆ ಕಂಪ್ಯೂಟರ್ನ ಔಟ್ಪುಟ್ ಡಿವೈಸ್ಗಳಿಗೆ ಮಾಡಿಯಾ. ಸರಿ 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 ಅಮ್ಮ, ಏನು ಮಾಡಿದ್ಯಮ್ಮ ನೀನು?
ನಾನು ಮಾನವನ ದೇಹದಲ್ಲಿರುವ ಮೆದುಳನ್ನು ತಯಾರಿಸಿದೆ.
ಮೆದುಳಿನ ಚಿತ್ರವನ್ನು ಬರ್ದೀಯಾ? ಸರಿ ಅಮ್ಮ, ತೋರಿಸು. ಸರಿ ಸರಿ, ಹಾಂ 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 ಹಾಂ, ಸರಿ ಅಮ್ಮ. ಮತ್ತು ಭಾಗಗಳನ್ನ ಗುರುತಿಸಿರಾ? ಸರಿ. ಮತ್ತು ಹಾಂ, ಇದೇನಮ್ಮ ಇದು?
ಇದು ವೃತ್ತದ ಭಾಗಗಳು.
ವೃತ್ತದ ಭಾಗಗಳ ಬಗ್ಗೆ ಮಾಡೆಲ್ ಮಾಡಿಯಾ? ಸರಿ ಅಮ್ಮ, ಇದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀಯಾ?
ವೃತ್ತದ ಭಾಗಗಳು: ಇದು ವೃತ್ತದ ಕೇಂದ್ರ, ಇದು ತ್ರಿಜ್ಯ, ಇದು ವ್ಯಾಸ, ಇದು ತ್ರಿಜ್ಯಾಂತರ ಖಂಡ, ಇದು ಲಘು ವೃತ್ತಖಂಡ, ಇದು ಅಧಿಕ ವೃತ್ತಖಂಡ, ಇದು ಧ್ವಜ.
ಹಾಂ ಹಾಂ, ಸರಿ ಅಮ್ಮ, ಏನು ಮಾಡಿ ಅಮ್ಮ ಇದ?
ಇದು ಮಧ್ಯಬಿಂದು ಪ್ರಮೇಯ ಚಾರ್ಟ್ ರೀ.
ಮಧ್ಯ ಬಿಂದು ಪ್ರಮೇಯದ ಚಾರ್ಟ್ ಅನ್ನ ಮಾಡಿರಾ? ಇದ್ರ ಬಗ್ಗೆ ಏನಾದ್ರು ಸ್ವಲ್ಪ ಹೇಳ್ತೀರಾ?
ಹಾ ರೀ, ಮೂರನೇ ಬಾಹುವಿಗೆ ಸಮಾಂತರವಾಗೈತ ತೋರಿಸ್ಬೇಕ್ರಿ.
ಹೇಳಮ್ಮ.
ಆಮೇಲೆ ಮೂರನೇ ಬಾಹುವಿನ ಅರ್ಧದಷ್ಟು ಇರ್ಬೇಕ ತೋರಿಸ್ಬೇಕ್ರಿ. ಈ ತ್ರಿಭುಜದ ಮಧ್ಯಬಿಂದು ಇ ಮತ್ತು ಎಫ್ ಗಳು.
ಹಾಂ ಹಾಂ, ಹೌದಾ? ಸರಿ ಅಮ್ಮ, ಏನು ಮಾಡಿ ಅಮ್ಮ? ಏನು ಮಾಡಿ ಅಮ್ಮ ನೀನ?
ಮಾನವನ ಹೃದಯದ ಚಿತ್ರ ಬಿಡಿಸಿ.
ಮಾನವನ ಹೃದಯದ ಚಿತ್ರವನ್ನ ಬರೆದಿರಾ? ಭಾಗಗಳನ್ನ ಗುರುತಿಸಿರ ಅಲ್ವಾ? ಸರಿ ಅಮ್ಮ, ಏನ್ ಹಿಡಿದೆ ಅಮ್ಮ ಇದು? ಏನೋ ಕೈಯಾಗೈತಿಲ್ರಿ, ಏನಿದು?
ಸರ್, ಇದ ಪತನ ಕಿರಣ ಪ್ರತಿಫಲನದ ಕಿರಣದ ಇದ್ರ ಸೂಚಿಸುವುದ ಇದು ಪ್ಯಾಡ್ ರೀ, ಇದು ಇದ್ರಿ.
ಬ್ಯಾಟ್ ಟಾರ್ಚಾ? ಸರಿ ಅಮ್ಮ, ತೋರಿಸಿ ನೋಡೋಣ.
ಸರ್, ಈಗ ಇಲ್ಲಿ 60 ಡಿಗ್ರಿಗೆ ಹಿಚ್ಕಿದ್ವಿ ಅಂದ್ರ ಇಲ್ಲಿ ಪತನ ಕಿರಣಗೊಂಡು ಇಲ್ಲಿ 60 ಡಿಗ್ರಿ ಪ್ರತಿಫಲಿತ ಆಕತ್ರಿ.
ಹೌದಾ? ಸರಿ ಅಮ್ಮ, ಸರಿ ಅಮ್ಮ. ಏನು ಮಾಡಿ ಅಮ್ಮ ನಿನ್ನ? ಹಾ, ಏನಮ್ಮ ಇದು?
ಇದ್ರಾಗ ಗಾಳಿ ಮಾಧ್ಯಮ ಇಲ್ರಿ, ಹಾಡ ಹಚ್ಚಿದ್ರ ಏನು ಕೇಳಂಗಿಲ್ರಿ.
ಏನು ಕೇಳಲ್ವಾ? ಸರಿ ಅಮ್ಮ.
ಇದನ್ನ ತೆಗದ್ರ ಹಚ್ಚಿದ್ ಕೇಳತೈತ್ರಿ.
ಓ ಹೋ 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 ಹೋ, ಈ ರೀತಿನಾ? ಸರಿ ಅಮ್ಮ. ಏನು ಮಾಡಿಯಪ್ಪ ಇದ?
ಈಗ ಪ್ರಣಾಳ ತೊಗೊಂಡ ನೀರದು ಹಾಕ್ತೀರಿ, ಇದ್ರೊಳಗ ವಿದ್ಯುತ್ತನ್ನು ಹರಿಸ್ತೀರಿ.
ಹಾ.
ಇಲ್ಲಿ ಹೈಡ್ರೋಜನ್ ಇದ್ದಲ್ಲಿ ಕ್ಯಾಥೋಡ್ ಇರ್ತೈತ್ರಿ.
ಹಾ.
ಆಕ್ಸಿಜನ್ ಇದ್ದಲ್ಲಿ ಆನೋಡ್ ಇರ್ತೈತ್ರಿ.
ಹಾ.
ಇಲ್ಲಿ ಹೈಡ್ರೋಜನ್ ರೀ ಆಕ್ಸಿಜನ್ 2 ಪಟ್ಟು ಹೆಚ್ಚಿರ್ತೈತಿ.
ಹಿಂಗ ಅದ್ರ ಪ್ರಯೋಗ ಮಾಡಿಯಾ ಅಲ್ವಾ? ಸರಿಯಪ್ಪ.
ಸೋಲಾರ್ದ ಎನರ್ಜಿಯಿಂದ ಇವು ಒಟ್ಟು.
ಏನ್ ಮಾಡಿಯಪ್ಪ ನೀನ?
ಸೋಲಾರ್ದ ಎನರ್ಜಿಯಿಂದ ಇವು ಆಗ್ತಾವು.
ಸೋಲಾರ್ ಎನರ್ಜಿಯಿಂದ ಇವೆಲ್ಲವೂ ಆನ್ ಆಗುತ್ತಾ? ಓಹೋ ಹೋ, ಪ್ಯಾಂಟ್ ತಿರುಗ್ತಾ ಇದೆ. ಮತ್ತೆ ಮತ್ತೆ
ಈಗ ನೋಡಿ, ಇಲ್ಲಿ ಮುಚ್ತೀವಿ.
ಓಹೋ, ಸೋಲಾರ್ ಕಟ್ ಆದ್ಮೇಲೆ ಅದು ನಿಲ್ಲುತ್ತೆ. ಸರಿ, ಮತ್ತೇನಿದೆ? ಸರಿ ಸರಿ, ಮತ್ತೆ?
ಮತ್ತೆ ಇದು ವೋಲ್ಟ್ ಅನ್ನು ತೋರಿಸ್ತದೆ.
ಓಹೋ, ಓಲ್ಡ್ ತೋರಿಸ್ತಾ ಇದೆ. ಮತ್ತೆ?
ಇದು ಹಾಡ ಹತ್ತುತ್ತದೆ ಒಂದು.
ಓಹೋ ಹೋ, ಸೌಂಡ್ ಬರ್ತಾ ಇದೆ ಅಲ್ವಾ? ಸರಿಯಪ್ಪ, ಸರಿ. ಹಾ, ಏನ್ ಮಾಡಿ ಅಮ್ಮ ಇದ?
ತ್ರಿಕೋನಮಿತಿಯ ಉದ್ಯಾನವನ ರೀ.
ತ್ರಿಕೋನಮಿತಿಯ ಉದ್ಯಾನವನವನ್ನ ಮಾಡಿರಿ. ಹಾ, ಸರಿ.
ಅದ್ರಾಗಿರುವ ಅಂಶಗಳು, ಆ ಪಾಠದಲ್ಲಿರುವ ಅಂಶಗಳು ಇಲ್ಲಿದಾವ್ರಿ.
ಸರಿ, ಹೇಳಮ್ಮ.
ಸೈನ್ ಥೀಟಾ ಈಕ್ವಲ್ ಟು ಅಭಿಮುಖ ಬಾಹು ವಿಕರ್ಣ ಆದ್ರೆ ಇದ್ರ ವಿರುದ್ಧನ ಕೊಸೆಕ್ ಇರ್ತೈತ್ರಿ.
ಹಾ, ಸರಿಮ್ಮ.
ಹಂಗ ಕಾಸ್ ವಿರುದ್ಧ ಸೆಕ್ ಇರ್ತೈತ್ರಿ.
ಸರಿ ಅಮ್ಮ.
ವಿರುದ್ಧ ಕಾಟ್. ಹಿಂಗ ಇದನ್ನ ತಿರುಗಿಸ್ಕೊತ ಹೋದ್ರ ಪ್ರತಿಯೊಂದು ಅದರದ ಸಮೀಕರಣ ಚೇಂಜ್ ಆಕತ್ ಹೋಕೈತ್ರಿ. 0 ಡಿಗ್ರಿ ಈಕ್ವಲ್ ಟು. ಮತ್ತೆ ಇದು ನಿತ್ಯ ಸಮೀಕರಣಗಳು ರೀ ತ್ರಿಕೋನಮಿತಿದ್ರಿ.
ಓಹೋ.
ಅವು ಲೆಕ್ಕ ಬಿಡಿಸಾಕ ಬರ್ತಾರೆ.
ಹೌದ್ರಿ? ಓಹೋ, ಸರಿ ಅಮ್ಮ. ಏನ್ ಮಾಡಿ ಅಮ್ಮ ನೀನ?
ಗಾಜಿನ ಚಪ್ಪಡಿಯ ಮೂಲಕ ಬೆಳಕಿನ ವಕ್ರೀಭವನ ರೀ.
ಬೆಳಕಿನ ವಕ್ರೀಭವನ ಬಗ್ಗೆ ಮಾಡಿರ, ಸರಿ ಅಲ್ವಾ? ಸರಿ ಹೇಳಮ್ಮ.
ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮದ ಕಡೆ ಪ್ರವೇಶಿಸುವಾಗ ರೀ ತನ್ನ ಬೆಳಕಿನ ಪಥವನ್ನು ಬದಲಾಯಿಸ್ತೈತ್ರಿ.
ಹ್ಞೂ ರೀ. ಹಾಂ ಹಾಂ ಹಾಂ.
ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮದ ಕಡೆ ಪ್ರವೇಶಿಸುವಾಗ ಲಂಬದ ಕಡೆ ಬರ್ತೈತ್ರಿ.
ಹಾಂ ಹಾಂ.
ಮತ್ತ ಸಾಂದ್ರ ಮಾಧ್ಯಮದಿಂದ ವಿರಳ ಮಾಧ್ಯಮದ ಕಡೆ ಪ್ರವೇಶಿಸುವಾಗ ಲಂಬದ ದೂರ ಹೋಗ್ತೈತ್ರಿ. ಈ ಪ್ರಯೋಗದ ಮೂಲಕ ಈ ಚಿತ್ರ.
ಹೌದಾ? ಸರಿ ಅಮ್ಮ, ಸರಿ ಅಮ್ಮ. ಏನು ಮಾಡಿ ಅಮ್ಮ ಇದ?
ಥೀಟಾ ಕೋನ ಹಾಗೂ ಪಾದದಿಂದ ಮೂಲ ಬಿಂದುವಿಗೆ ಇರುವ ದೂರವನ್ನು ಬಳಸಿಕೊಂಡು ಪರ್ವತದ ಎತ್ತರವನ್ನು ಕಂಡುಹಿಡಿಯುವುದು ಮಾಡಿದ್ರಿ.
ಹೌದೇಮ್ಮ?
ಥೀಟಾ ಕೋನ 45 ಡಿಗ್ರಿ ಐತ್ರಿ.
ಹಾಂ, ಸರಿ ಅಮ್ಮ.
45 ಡಿಗ್ರಿ ಐತ್ರಿ. ಇಲ್ಲಿ ಹಿಡ್ದ ಇಲ್ಲಿ ತನ ಉದ್ದ 26 ಸೆಂಟಿಮೀಟರ್ ಐತ್ರಿ.
ಹಾಂ ಅಮ್ಮ.
ಟ್ಯಾನ್ 45 ತಗೊಂಡ್ರಿ. ಡಿ ಇದು ಡಿ ರೀ, ಇದು ಎಫ್ ರೀ.
ಓ ಹಾಂ ಹೋ ಹೋ.
ಅದನ್ನ ತಗೊಂಡ್ರಿ ವಾಪಸ್ ಡಿ ಕಂಡು ಹಿಡ್ಕೋಬೇಕ್ರಿ. ಟ್ಯಾನ್ 45 ಬೆಲೆ 21 ರೀ.
ಸರಿ ಅಮ್ಮ.
ಡಿ ಇದ್ರ 26 ಸೆಂಟಿಮೀಟರ್ ರೀ. ಡಿ ತಗೊಂಡ್ರೆ 26 ಸೆಂಟಿಮೀಟರ್. ಇದ್ರ ಎತ್ತರ 26 ಸೆಂಟಿಮೀಟರ್.
26 ಇರುತ್ತೆ, ಸರಿ ಅಲ್ವಾ? ಸರಿ ಅಮ್ಮ, ಸರಿ.
ಸರಿ, ಏನು ಮಾಡಿ ಅಮ್ಮ ಇದ?
ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಯಾವಾಗಲೂ ಸಮನಾಗಿರ್ತದೆ ಎಂದೇ ನಾವು ಒಂದು ಚಟುವಟಿಕೆಯನ್ನು ಸಾಧಿಸೋದು.
ಹಾಂ ಹಾಂ ಹೇಳಮ್ಮ.
ಫಸ್ಟ್ ಇಲ್ಲಿ ಓ ವೃತ್ತ ಕೇಂದ್ರ ಆಗಿರ್ತೈತಿ. ನೆಕ್ಸ್ಟ್ ಪಿ ಬಾಹ್ಯ ಬಿಂದು ಆಗಿರ್ತೈತಿ.
ಸರಿ ಅಮ್ಮ.
ನೆಕ್ಸ್ಟ್ ನಾವ್ ಇದು ಸ್ಪರ್ಶಕ ಅಂದ್ರೆ PA ಮತ್ತು PB ಗಳನ್ನ ಎರಡು ಸಮನಾಗಿರ್ತವೆ. ಇವೇ ಈ ಸ್ಪರ್ಶಕಗಳಾಗಿವೆ. ಈಗ ನಾವು ರಚನೆ ಏನ್ ಮಾಡ್ಕೋಬೇಕಂದ್ರ AO ಮತ್ತು OB plus OB OP ಗಳನ್ನ ಇಲ್ಲಿ ಸೇರಿಸ್ಕೋಬೇಕು. ಈಗ OA is equal to OB ಇವು ಸಮನಾಗಿರ್ತವೆ, ಯಾಕಂದ್ರೆ ಇವು ಒಂದೇ ವೃತ್ತದ ತ್ರಿಜ್ಯಗಳಾಗಿವೆ. ತ್ರಿಭುಜ APO ಮತ್ತು OPB ಈ ಎರಡು ತ್ರಿಭುಜದೊಳಗ OP ಅನ್ನೋ ಬಾಹು ಸಾಮಾನ್ಯ ಬಾಹು ಆಗಿರ್ತೈತಿ ಮತ್ತ OP is equal to OP ಸಾಮಾನ್ಯ ಬಾಹು ಆಗಿರ್ತೈತಿ. ನೆಕ್ಸ್ಟ್ ಲಂಬಕೋನ ತ್ರಿಭುಜ ಅಂದ್ರ PAO ಮತ್ತ PBO ಲಂಬಕೋನ ತ್ರಿಭುಜ ಆಗಿರ್ತೈತಿ, ಯಾಕಂದ್ರೆ ಸ್ಪರ್ಶ ಬಿಂದುವಿನಲ್ಲಿ ತ್ರಿಜ್ಯಕ್ಕೆ ಎಳೆದ ಉದ್ದವು ಸ್ಪರ್ಶಕಕ್ಕೆ ಯಾವಾಗಲೂ ಸಮನಾಗಿರ್ತೈತಿ, ಆದ್ದರಿಂದ ಇದು ಲಂಬಕೋನ ತ್ರಿಭುಜ ಆಗಿರ್ತೈತಿ.
ಸರಿ ಅಮ್ಮ, ಸರಿ ಸರಿ ಅಮ್ಮ. ಇದೇನು ಮಾಡ್ರಮ್ಮ ಇದು ಏನು?
ಒಂದೇ ತ್ರಿಜ್ಯವನ್ನು ಹೊಂದಿರುವ ಸಿಲಿಂಡರ್ ಮತ್ತು ಶಂಕುವನ್ನು ತೆಗೆದುಕೊಂಡಾಗ ಈ ಶಂಕುವಿನಿಂದ ಈ ಸಿಲಿಂಡರ್ ಮೂರು ಬಾರಿ ನಾವು ಹಾಕಿದಾಗ ಈ ಶಂಕು ಪೂರ್ಣಗೊಂಡು ಈ ಸಿಲಿಂಡರ್ ಪೂರ್ಣವಾಗುತ್ತದೆ.
ಓಹೋ ಹೋ ಹೋ, ಈ ರೀತಿ ರೀ. ಸರಿ ಅಮ್ಮ, ತೋರಿಸಿ ನೋಡೋಣ.
ನಾಲ್ಕು ಬಾಹು ಅಂತ ನಾಲ್ಕು ಬಾಹುಗಳು ಸಮ ಇರ್ತಾವ. ಮತ್ರಿ ನಾಲ್ಕು ಕೋನಗಳನ್ನು ಹೊಂದಿರ್ತಾವ್ರಿ.
ಹಾಕ್ರಿ.
ಅಭಿಮುಖ ಕೋನಗಳು ಸಮ ಇರ್ತಾವ್ರಿ.
ಅಂದರೆ ಮೂರು ಶಂಕು ಕೊಟ್ಟು ಒಂದು ಸಿಲಿಂಡ್ರು ಅಲ್ವಾ? ಸರಿ ಅಮ್ಮ, ಸರಿ ಅಮ್ಮ. ಏನು ಮಾಡಿ ಅಮ್ಮ ಇದ?
ಇದ ಜಿಯೋ ಬೋರ್ಡ್ನ ಮೂಲಕ ವೃತ್ತ ಮತ್ತು ವೃತ್ತದ ಭಾಗಗಳನ್ನ ತಿಳಿಸಿ.
ಗುರುತಿಸಿರಾ? ಸರಿ ಅಮ್ಮ, ತೋರಿಸಿ ನೋಡೋಣ.
ಒಂದು ಸ್ಥಿರ ಬಿಂದುವಿನಿಂದ ಸಮಾನಾಂತರದಲ್ಲಿ ಚಲಿಸುತ್ತಿರುವ ಬಿಂದುವಿನ ಪಥವನ್ನು ನಾವು ವೃತ್ತ ಅಂತ ಕರಿತೀವಿ.
ವೃತ್ತ ಅಂತ ಕರಿತೀರಾ? ಸರಿ ಅಮ್ಮ.
ವೃತ್ತದ ಮೇಲ್ಭಾಗವನ್ನ ಪರಿಧಿ ಅಂತ ಕರಿತೀವಿ.
ಸರಿ ಅಮ್ಮ.
ವೃತ್ತ ಕೇಂದ್ರದಿಂದ ಪರಿಧಿಗಿರುವ ದೂರವನ್ನು ತ್ರಿಜ್ಯ ಅಂತ.
ಸರಿ ಅಮ್ಮ. ಹಾಂ.
ಪರಿಧಿಯ ಮೇಲಿನ ಯಾವುದಾದರೂ ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡಕ್ಕೆ ನಾವು ಜ್ಯಾ ಅಂತ ಕರಿತೀವಿ.
ಸರಿ ಅಮ್ಮ.
ವೃತ್ತ ಕೇಂದ್ರದ ಮೂಲಕ ಹಾದು ಹೋಗುವ ಜ್ಯಾವನ್ನು ನಾವು ವ್ಯಾಸ ಅಂತ ಕರಿತೀವಿ.
ಸರಿ ಅಮ್ಮ.
ವ್ಯಾಸವು ತ್ರಿಜ್ಯದ ಎರಡರಷ್ಟು ಇರ್ತದೆ ಮತ್ತು ವೃತ್ತವನ್ನು ಸಮಭಾಗನ್ನಾಗಿ ವಿಭಾಗಿಸುತ್ತದೆ.
ಸರಿ ಅಮ್ಮ, ಸರಿ ಸರಿ. ಏನು ಮಾಡಿ ಅಮ್ಮ ಇದ?
ನಾವು ವಜ್ರಾಕೃತಿಯ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಮತ್ತು ಅದರ ಗುಣಲಕ್ಷಣಗಳನ್ನ ಹೇಳ್ತೇನೆ.
ಸರಿ ಅಮ್ಮ, ಹೇಳಮ್ಮ ನೋಡೋಣ.
ವಜ್ರಾಕೃತಿ ನಾಲ್ಕು ಬಾಹುಗಳನ್ನು ಹೊಂದಿರುತ್ತದೆ.
ಸರಿ.
ನಾಲ್ಕು ಬಾಹುಗಳು ಸಮವಾಗಿರುತ್ತವೆ.
ಸರಿ ಅಮ್ಮ.
ಆಮೇಲೆ ರೀ ವಜ್ರಾಕೃತಿ ನಾಲ್ಕು ಕೋನಗಳನ್ನು ಹೊಂದಿರ್ತೈತಿ.
ಸರಿ ಅಮ್ಮ.
ಇಲ್ಲಿ ಅದಾವ ನೋಡ್ರಿ, 1 2 3 4 ಕೋನ ಇರ್ತಾವ್ರಿ.
ಸರಿ ಅಮ್ಮ.
ಅಭಿಮುಖ ಕೋನಗಳು ಸಮ ಇರ್ತವೆ. ಈ ಕೋನಕ್ಕೆ ಈ ಕೋನ ಸಮ ಇರ್ತೈತ್ರಿ, ಈ ಕೋನಕ್ಕೆ ಈ ಕೋನ ಸಮ ಇರ್ತೈತಿ.
ಸರಿ ಅಮ್ಮ.
ಇದು ಎರಡು ಕರ್ಣ ಹೊಂದಿರ್ತೈತ್ರಿ. ಒಂದು ಕರ್ಣ ಲಂಬವಾಗಿ ಅರ್ಧಿಸ್ತಾವ್ರಿ ಇವ್ರಿ.
ಹಾಂ ಅಮ್ಮ.
ಇದು ಎರಡು ತ್ರಿಭುಜಗಳನ್ನು ಈ ಎರಡು ತ್ರಿಭುಜಗಳ ವಿಸ್ತೀರ್ಣನ ವಜ್ರಾಕೃತಿ ವಿಸ್ತೀರ್ಣ ಆಗಿರ್ತೈತ್ರಿ. ಇದ್ರೆಲ್ಲ ಲೆಕ್ಕ ಅಲ್ಲಿ ಇದನ್ನ ಚಾರ್ಟ್ನ್ಯಾಗ ಐತಿ.
ಓಹೋ, ಇಲ್ಲ ಇದ್ರಾ? ಸರಿ ಅಮ್ಮ. ಸರಿ, ಏನು ಮಾಡಿ ಅಮ್ಮ ಇದ?
ನಾನು ಸಮಾಂತರ ಚತುರ್ಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯುವುದ ಹೇಳ್ಕೊಡ್ತೇನೆ ರೀ.
ಸರಿ ಅಮ್ಮ.
ಸಮಾಂತರ ಚತುರ್ಭುಜದ ಪಾದ ಬಿ ಮತ್ತು ಅದರ ಲಂಬ ಎತ್ತರ ಎಚ್ ಆಗಿದೆ.
ಸರಿ ಅಮ್ಮ.
ಸಮಾಂತರ ಚತುರ್ಭುಜವನ್ನು ನಾವು ಲಂಬ ಎತ್ತರದ ಗುಂಟ ಕತ್ತರಿಸಿದಾಗ ನಮಗೆ ಒಂದು ತ್ರಾಪಿಜ್ಯ ಮತ್ತು ಒಂದು ತ್ರಿಭುಜ ದೊರೆಯುತ್ತದೆ. ನಾವು ಇದನ್ನು ಮರು ಜೋಡಿಸಿದಾಗ ನಮಗೆ ಒಂದು ಆಯತ ದೊರೆಯುತ್ತದೆ.
ಸರಿ ಅಮ್ಮ.
ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಪಾದ ಇಂಟು ಎತ್ತರಕ್ಕೆ ಸಮನಾಗುತ್ತದೆ. ಆದ್ದರಿಂದ BD HS.
ಸರಿ ಅಮ್ಮ. ಏನು ಮಾಡಿ ಅಮ್ಮ ಇದ?
ನಾವು ವೃತ್ತಕ್ಕೆ ಸಂಬಂಧಿಸಿದ ಪ್ರಮೇಯಗಳ ಬಗ್ಗೆ ಮಾಡಿದ್ವಿ. ಈಗ ಇದ್ರಾಗ ಒಂದರ ಬಗ್ಗೆ ನಾನು ಎಕ್ಸ್ಪ್ಲನೇಷನ್ ಕೊಡ್ತೀನಿ.
ಸರಿ ಅಮ್ಮ.
ವೃತ್ತದಲ್ಲಿ ಸಮನಾದ ಜಾಗಗಳು ಕೇಂದ್ರದಲ್ಲಿ ಸಮನಾದ ಕೋನಗಳನ್ನು ಉಂಟು ಮಾಡುತ್ತವೆ.
ಸರಿ ಅಮ್ಮ.
ಅಂದ್ರೆ ಇದೊಂದು ವೃತ್ತ ರೀ.
ಸರಿ ಅವ್ವ.
AB ಮತ್ತು CD ಜಾಗಳು ರೀ.
ಹಾಂ, ಸರಿ ಅಮ್ಮ.
ಎರಡು ಕೇಂದ್ರದಲ್ಲಿ ಸಮನಾದ ಕೋನಗಳು ಉಂಟು ಮಾಡುತ್ತವೆ. ನಾವು ಇದು ಮಾಡ್ಬೇಕ್ರಿ. ಈಗ ಇದನ್ನ ಎಲ್ಲಾ ಬಿಂದುಗಳನ್ನು ಸೇರಿಸ್ಕೊಂಡು ಒಂದು ತ್ರಿಭುಜ ರಚನೆ ಮಾಡಿ, ಈ ಕಡೆನೂ ಹಾಗೆ ಮಾಡಿ, ಆ ತ್ರಿಭುಜಗಳು ಸರ್ವಸಮ ಎಂದು ಸಾಧಿಸಿದಾಗ ಇವು ಅನುರೂಪ ಕೋನಗಳಾಗುತ್ತವೆ. ಹಾಗಾಗಿ ಇವು ಸಮವಾಗುತ್ತವೆ.
ಸರಿ ಅಲ್ವಾ? ಸರಿ ಅಮ್ಮ. ಏನು ಮಾಡಿ ಅಮ್ಮ ಇದ?
ನಾವು ರೀ ವೃತ್ತಕ್ಕೆ ಸಂಬಂಧಿಸಿದ ಪ್ರಮೇಯಗಳು ಮಾಡಿವ್ರಿ.
ಹೌದಾ?
ಒಂದು ಎಕ್ಸ್ಪ್ಲನೇಷನ್ ಮುಗ್ದೈತ್ರಿ, ನಾ ಇನ್ನೊಂದು ಕೊಡ್ತೇನ್ರಿ.
ಸರಿ ಅಮ್ಮ, ಹೇಳಮ್ಮ.
ವೃತ್ತ ಕೇಂದ್ರದಿಂದ ಜಾಕೆ ಎಳೆದ ಲಂಬವು ಜಾವನ್ನು ಅರ್ಧಿಸುತ್ತದೆ.
ಅರ್ಧಿಸುತ್ತದೆ ಅಲ್ವಾ? ಸರಿ ಅಮ್ಮ, ಹೇಳಮ್ಮ.
ಇಲ್ಲಿ ವೃತ್ತ ರೀ, ವೃತ್ತ ಕೇಂದ್ರದಿಂದ ಜಾಕೆ ಎಳೆದ ಲಂಬ ರೀ, ಜಾಕೆ ಎಳೆದ ಲಂಬ ಇದ್ರಿ. AB ಒಂದ್ ಜಾರಿ, ಇದಕ್ಕೆ ಎಳೆದ ಲಂಬ ಓ ಮತ್ತು ಎಂ ರೀ.
ಸರಿ.
ಇದ್ರಿ ಜಾ ಅನ್ರಿ ಅರ್ಧಿಸ್ತೈತಿ.
ಸರಿ ಅಮ್ಮ, ಸರಿ ಅಮ್ಮ. ಏನು ಮಾಡಿ ಅಮ್ಮ ಇದ?
ನಾವೊಂದು ಚತುರ್ಭುಜದ ಒಳಕೋನಗಳ ಮೊತ್ತ 360 ಡಿಗ್ರಿ ಅಂತ ತೋರಿಸ್ತೀನಿ.
ಹಾಂ.
ಇಲ್ಲಿರುವ ಚತುರ್ಭುಜ ಐತಲ್ರಿ, ನಾಲ್ಕು ಕೋನಗಳನ್ನು ಒಳಗೊಂಡಿದೆ. ಆ ನಾಲ್ಕು ಕೋನಗಳನ್ನು ಹೊರತೆಗೆದು ಜೋಡಿಸಿದಾಗ ಐತಲ್ರಿ, ಒಂದ ಪೂರ್ಣ ವೃತ್ತವಾಕೈತ್ರಿ.
ಸರಿ. ಹಾಂ ಅಮ್ಮ. ಓ ಹೋ ಹೋ ಹೋ.
ಒಂದು ಪೂರ್ಣ ವೃತ್ತವು 360 ಡಿಗ್ರಿಗೆ ಸಮನಾಗಿರುವುದರಿಂದ ಚತುರ್ಭುಜದ ಒಳಕೋನಗಳ ಮೊತ್ತ 360 ಡಿಗ್ರಿ ಅಂತ ಹೇಳ್ಬೋದ್ರಿ.
ಹೌದಾ? ಸರಿ ಅಮ್ಮ. ಏನು ಮಾಡಿ ಅಮ್ಮ ಇದ?
ಕೋನ ಕೋನ ನಿರ್ಧಾರಕ ಗುಣ ಪ್ರಮೇಯ ರೀ ಇದ.
ಹೌನಮ್ಮ.
ಅದರ ಹೇಳಿಕೆ ಐತ್ರಿ, ತ್ರಿಭುಜದ ಎರಡು ಅನುರೂಪ ಕೋನಗಳು ಸಮವಾಗಿದ್ದರೆ ಅವುಗಳ ಅನುರೂಪ ಬಾಹುಗಳು ಸಮ ಇರ್ತಾವ್ರಿ.
ಹೌದಾ? ಸರಿ ಅಮ್ಮ.
ಅದ್ರ ಸಾಧನೆ ರೀ.
ಹ್ಞೂ ರೀ.
DP by DE equal to DQ by DF PQ by EF Thales ಪ್ರಮೇಯ ರೀ ಇದ್ರದ.
ಹಾಂ. ಹಾಂ ಹಾಂ ಅಮ್ಮ. ತೇಲ್ಸ್ ಪ್ರಮೇಯನಾ?
ಇದನ್ನ ಸಾಧನೆ ಸಿದ್ಧ ಆಗೈತ್ರಿ. AB by DE equal to AC by DE BC equal to EF ರೀ.
ಹಾಂ ಹಾಂ.
ಲಾಸ್ಟಿಗೆ ಬಂದ್ಕೆ ಆದ್ದರಿಂದ ತ್ರಿಭುಜ ABC ಸಮರೂಪ DEF ರೀ.
ಅಲ್ವಾ? ಸರಿ ಅಮ್ಮ, ಸರಿ ಅಮ್ಮ. ಏನು ಮಾಡಿರಮ್ಮ ಇದು?
ಇದು ಮಾನವನ ಹೃದಯ ರೀ.
ಹಾಂ.
ಮಾನವನ ಹೃದಯದ ಕಾರ್ಯ ಏನಂದ್ರೆ ನಾನಾ ಭಾಗಗಳಿಗೆ ರಕ್ತವನ್ನು ಸಾಗಾಣಿಕೆ ಮಾಡ್ತೈತಿ.
ಹಾಂ. ಓಹೋ ಹೋ, ಹೌದಾ?
ಮತ್ರಿ ಇದ್ರಿ ನಮ್ಮ ದೇಹವನ್ನು ರಕ್ಷಣೆ ಕೂಡ ಮಾಡ್ತೈತ್ರಿ.
ದೇಹದ ರಕ್ಷಣೆ ಮಾಡುತ್ತೆ ಅಲ್ವಾ? ಸರಿ ಅಮ್ಮ.
ಇದು ನಮ್ಮ ದೇಹದ ಒಳಗಿನ ರಕ್ತವನ್ನು ಸಮೃದ್ಧಗೊಳಿಸ್ತೈತ್ರಿ ಮತ್ತು ಹೈಡ್ರೋಜನ್ ಕಾರ್ಬನ್ ಡೈಆಕ್ಸೈಡ್ ಯುಕ್ತ ರಕ್ತವನ್ನು ಶುಚಿಗೊಳಿಸ್ತೈತ್ರಿ.
ಶುಚಿಗೊಳಿಸುತ್ತಾ?
ರಕ್ತದ ಒತ್ತಡವನ್ನು ಅಳೆಯುವ ಮಾನ ರೀ ಸರ್ ಮ್ಯಾನೋಮೀಟರ್ ಆಗೈತ್ರಿ.
ಹ್ಞೂ ರೀ. ಹಾಂ ರೀ.
ಇದನ್ರಿ ಸ್ಟೆಥೋಸ್ಕೋಪ್ನಿಂದ ಅಳಿತಾರ್ರಿ.
ಹೌದಾ? ಸರಿ ಅಮ್ಮ. ಏನು ಮಾಡಿ ಅಮ್ಮ ಇದ?
ಇದ ವೃತ್ತದ ಮೇಲಿನ ಪ್ರಮೇಯ ರೀ.
ಹ್ಞೂನಮ್ಮ.
ಹೆಂಗಂದ್ರ ಬಾಹ್ಯ ಬಿಂದುವಿಂದ ವೃತ್ತಕ್ಕೆ ಎಳೆದ ಉದ್ದವು ಸಮನಾಗಿರ್ತಾವ ಅಂತ ಹೇಳಿ ನಾವು ತೋರಿಸ್ತೀವಿ.
ಸರಿ ಅಮ್ಮ.
ಹೆಂಗಂದ್ರ ರೀ, ಇಲ್ಲಿ ತ್ರಿಭುಜ OQP ಮತ್ತು ORP ಗಳು ಸರ್ವಸಮವಾಗಿದಾವ್ರಿ.
ಹಾಂ, ಸರಿ.
ಆದ್ದರಿಂದ ರೀ PQ equal to PR ಆಗ್ತೈತಿ.
ಸರಿ ಅಮ್ಮ. ಸರಿ, ಏನು ಮಾಡಿ ಅಮ್ಮ ಇದ?
ಗಾಳಿ ಮತ್ತು ಒತ್ತಡ ರೀ.
ಗಾಳಿ ಮತ್ತು ಒತ್ತಡದ ಪ್ರಯೋಗ ಮಾಡ್ತೀರಾ? ಸರಿ ಅಮ್ಮ, ಇದೆ ಅಲ್ವಾ? ಸರಿ ಸರಿ, ಏನು ಮಾಡಿ ಅಮ್ಮ ಇದ?
ಚಂದ್ರನ ಬಿಂಬ ಅವಸ್ಥೆಗಳು ರೀ.
ವ್ಯವಸ್ಥೆ ಬಗ್ಗೆ ಮಾಡಲ್ ಮಾಡಿರಾ? ಏನಮ್ಮ ಇದು? ಓಹೋ, ಸರಿ ಅಮ್ಮ. ಸರಿ ಅಮ್ಮ, ಏನು ಮಾಡಿ ಅಮ್ಮ ಇದ?
ಇದ ವಾಯುಮಂಡಲದ ಸ್ಥಿರಗಳು ರೀ.
ವಾಯುಮಂಡಲದ ಸ್ತರಗಳ ಬಗ್ಗೆ ಮಾಡಲ್ ಮಾಡಿರಾ? ಹಾಂ, ಹೇಳ್ತೀರಾ ಏನಾದ್ರು? ಹಾಂ, ಹೇಳಮ್ಮ.
ಇದು ನಮ್ಮ ಭೂಮಿ ರೀ.
ಹ್ಞೂ ರೀ.
ಇದು ಒಂದನೇದ ಪರಿವರ್ತನ.
ಸರಿ ಅಮ್ಮ.
ಎರಡನೇದು ಸಮೋಷ್ಣ ಮಂಡಲ, ಮೂರನೇದು ಮಧ್ಯಂತರ ಮಂಡಲ, ನಾಲ್ಕನೇದು ಉಷ್ಣಮಂಡಲ ರೀ, ಐದನೇದು ಹೊರಮಂಡಲ ರೀ.
ಸರಿ ಅಮ್ಮ. ಕರೆಕ್ಟ್ ರೀ. ಸರಿ ಅಮ್ಮ. ಹೊರಮಂಡಲ ಅಥವಾ ಬಾಹ್ಯ ಮಂಡಲ ಅಲ್ವಾ? ಸರಿ ಅಮ್ಮ. ಸರಿ, ಏನು ಮಾಡಿ ಅಮ್ಮ ಇದ? ಜ್ವಾಲಾಮುಖಿಯ ಮಾಡೆಲ್ ಮಾಡಿರಾ? ಸರಿ ಅವ್ವ. ಸರಿ ಅಮ್ಮ, ಏನು ಮಾಡಿ ಅಮ್ಮ ಇದ?
ಸರಣಿ ಕ್ರಮ, ಸಮಾಂತರ ಕ್ರಮ ಮತ್ತು ಕಾಂತದ ಬಗ್ಗೆ ವಿವರಣೆ ಮಾಡ್ತಾ ಇದ್ದೀನಿ.
ವಿವರಣೆ ಮಾಡ್ತಾ ಇದ್ದೀರಾ?
10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಸರಿ ಅಮ್ಮ, ಹೇಳಮ್ಮ.
ನಾವು ಸಮಾಂತರ ಕ್ರಮ ಮತ್ತು ಸರಣಿ ಕ್ರಮದಲ್ಲಿ ಜೋಡಿಸುತ್ತೇವೆ.
ಸರಿ ಅಮ್ಮ.
ಸಮಾಂತರ ಕ್ರಮದ ಉಪಯೋಗ ಏನಂದ್ರೆ, ಯಾವುದೇ ಒಂದು ಸಾಕೆಟ್ ಕೆಲಸ ಮಾಡಲಿಲ್ಲ ಅಂದ್ರೆ ಉಳಿದ ಸಾಕೆಟ್ಗಳು ಎಲ್ಲ ಕೆಲಸ ಮಾಡುತ್ತವೆ. ಆದರೆ ಸರಣಿ ಕ್ರಮದಲ್ಲಿ ಯಾವುದೇ ಒಂದು ಸಾಕೆಟ್ ಹಾಳಾದರೆ ಉಳಿದ ಸಾಕೆಟ್ಗಳು ಕೆಲಸ ಮಾಡುವುದಿಲ್ಲ.
ಸರಿ ಅಮ್ಮ.
ಸಮಾಂತರ ಕ್ರಮದಲ್ಲಿ ವಿಭವಾಂತರವು ಸ್ಥಿರವಾಗಿರುತ್ತದೆ. ಸರಣಿ ಕ್ರಮದಲ್ಲಿ ವಿಭವಾಂತರವು ಸ್ಥಿರವಾಗುವುದಿಲ್ಲ.
ಸರಿ ಅಮ್ಮ.
ಸಮಾಂತರ ಕ್ರಮದಲ್ಲಿ ವಿದ್ಯುತ್ ಪ್ರವಾಹವು ವಿಭಜನೆಗೊಳ್ಳುತ್ತದೆ. ಆದರೆ ಸರಣಿ ಕ್ರಮದಲ್ಲಿ ವಿದ್ಯುತ್ ಪ್ರವಾಹವು ವಿಭಜನೆಗೊಳ್ಳುವುದಿಲ್ಲ.
ಸರಿ ಅಮ್ಮ.
ನಾವು ಈ ಪ್ರಯೋಗದ ಮೂಲಕ ಇವುಗಳನ್ನು ನೋಡೋಣ.
ಸರಿ ಅಮ್ಮ, ತೋರ್ಸಮ್ಮ.
ನಾವು ಈ ಕೀಯನ್ನ ಆನ್ ಮಾಡಿದಾಗ ವಿದ್ಯುತ್ ಪ್ರವಾಹ ಇದರ ಮೂಲಕ, ಕರೆಂಟ್ ಮೂಲಕ ವಿದ್ಯುತ್ ಪ್ರವಾಹ ಆನ್ ಆಗುತ್ತದೆ. ಇದನ್ನ ಆನ್ ಮಾಡಿದಾಗ ಇದು ಸಮಾಂತರ ಕ್ರಮ.
ಸರಿ ಅಮ್ಮ.
ಇಲ್ಲಿ ಒಂದು ಯಾವುದೋ ಒಂದು ಇದು ಒಂದು ಈ ಬಲ್ಬ್ ಇದು ಒಂದೊಳಗೆ ಕೆಲಸ ಇದು ಇಲ್ಲಿ ಲೈಟ್ ಹತ್ತೈತಿ.
ಸರಿ ಅಮ್ಮ, ಹತ್ತಿದೆ.
ಯಾವುದೇ ಒಂದು ಕೆಲಸ ಮಾಡಲಿಲ್ಲ ಅಂದ್ರ ಇದೊಂದು ವಸ್ತು ಕೆಲಸ ಮಾಡಲಿಲ್ಲ ಅಂದ್ರ ಆದ್ರೆ ಉಳ್ಕಿದ್ವೆಲ್ಲ ಕೆಲಸ ಮಾಡುತ್ತವೆ. ಆದ್ರೆ ಇದು ಸರಣಿ ಕ್ರಮ. ಇದು ಯಾವುದೇ ಒಂದು ಸಾಕೆಟ್ ಇಲ್ಲಿ ವಿದ್ಯುತ್ ಪ್ರವಾಹ ಹರಿಯುವಾಗ ಯಾವುದೇ ಒಂದು ಸಾಕೆಟ್ ಕೆಲಸ ಮಾಡದಿದ್ದರೆ ಉಳಿದೆಲ್ಲವೂ ಕೆಲಸ ಮಾಡುವುದಿಲ್ಲ.
ಸರಿ ಅಮ್ಮ.
ವಿದ್ಯುತ್ ಕಾಂತದ ಮೂಲಕ ವಿದ್ಯುತ್ ಪ್ರವಾಹವನ್ನು ಹಾಯಿಸಿದಾಗ ಈ ವಿದ್ಯುತ್ ಕಾಂತವು ಮ್ಯಾಗ್ನೆಟ್ ಆಗಿ ಪರಿವರ್ತನೆಗೊಳ್ಳುತ್ತದೆ.
ಓಹೋ ಓ, ರೊಟೇಟ್ ಆಗ್ತಾ ಇದೆ.
ಇದನ್ನು ನಾವು ದಿಕ್ಸೂಚಿಯ ಮೂಲಕ ಈ ಪ್ರಯೋಗವನ್ನು ಮಾಡೋಣ. ನಾವು ಈ ಕೀಯನ್ನು ಆನ್ ಮಾಡಿದಾಗ ಇದರ ಮೂಲಕ ವಿದ್ಯುತ್ ಪ್ರವಾಹವು ಬರುತ್ತದೆ. ಈ ಮೊಳೆಯು ಕಾಂತವಾಗಿ ಪರಿವರ್ತನೆಗೊಳ್ಳುತ್ತದೆ. ನಾವು ದಿಕ್ಸೂಚಿಯ ಸಮೀಪ ಈ ವಸ್ತುವನ್ನು, ಈ ಕಾಂತವನ್ನು ವಹಿಸಿದಾಗ ಇದು ಉತ್ತರ ಮತ್ತು ದಕ್ಷಿಣವಾಗಿ ನಿಲ್ಲುತ್ತದೆ.
ಓಹೋ, ಸರಿ ಅಮ್ಮ. ಸರಿ ಅಮ್ಮ. ಏನು ಮಾಡಿ ಅಮ್ಮ ಇದ? ಮಳೆ ಕೊಯ್ಲು ಮಾಡಿರಾ? ಹೇಳ್ತೀರಾ ಏನಾದ್ರು? ಹಾ, ಹೇಳಿ ನೋಡೋಣ. ಅಲ್ವಾ? ಸರಿ ಅಮ್ಮ. ಸರಿ ಅಮ್ಮ, ಏನು ಮಾಡಿ ಅಮ್ಮ ಇದ? ಮಾಡೆಲ್ ಮಾಡಿರಾ?
ತಿಳಿಸಿರಿ. ಸರಿ ಅಮ್ಮ. ಸರಿ, ಏನ್ ಮಾಡಿ ಅಮ್ಮ ಇದ? ಗಣಿತದ ಆಕೃತಿಗಳ ಬಗ್ಗೆ ಮಾಡಿರಾ? ಸರಿ ಅಮ್ಮ, ನೋಡಿ ತೋರಿಸಿ ನೋಡೋಣ. ಹಾ ಸರಿ ಅಮ್ಮ. ಜಗ್ಗು. ಓ, ಚೌಕ ಆಯ್ತು ಅಲ್ವಾ? ಆಯತ ಆಯ್ತು. ಸರಿ ಅಮ್ಮ. ಹೋ ಹೋ, ತ್ರಿಭುಜ ಆಯ್ತು ಅಲ್ವಾ? ಸರಿ ಅಮ್ಮ. ಓ, ಶಂಕು ಆಯ್ತು. ಸರಿ, ಮತ್ತೆ? ಓಹೋ, ಚೌಕ ಆಯ್ತು. ಸರಿ ಅಮ್ಮ, ಸರಿ.
ತ್ರಿಭುಜದ ಪಾದ ಪಟ್ಟಕ.
ಓ, ಪಾದ ಪಟ್ಟಕ ಆಯ್ತಲ್ವಾ? ಸರಿ ಅಮ್ಮ.
ಹಾ ಅವಿ.
ಹಾ ಸರಿ, ಏನ್ ಮಾಡಿ ಅಮ್ಮ?
ಇದ್ರೊಳಗ ಇಲ್ಲೊಂದ ಕಲುಷಿತ ನೀರಲ್ಲಿ ಹಾಕ್ಬೋದ್ರಿ, ಇಲ್ಲ ಅಂದ್ರೆ ಇರ್ಬಿ ಹಾಕ್ಬೋದ್ರಿ.
ಸರಿ ಅಮ್ಮ.
ಇಲ್ಲಿ ಹಿಂಗ ಇಲ್ಲಿ ನೋಡಿದ್ರಿ, ಇಲ್ಲಿ ಕಾಣಿಸ್ತತ್ರಿ ಅದ.
ಏನಿದಾವೆ ಅಂತ ಕಾಣ್ತದೆ ಅಲ್ವಾ? ಸರಿ ಅಮ್ಮ, ಸರಿ. ಹಾ, ಏನ್ ಮಾಡಿ ಅಮ್ಮ ಇದ? 3D hologram ಮಾಡಿರಾ? ತೋರಿಸಿ ನೋಡೋಣ.
ನಾವ್ ಕತ್ತಲಾಗ ನೇಚರ್ ವಿಡಿಯೋಸ್ ಆಗ್ಲಿ, ಏನಾರ ವಿಡಿಯೋಸ್ ಇದ್ರ ಇಲ್ಲಿ ಈ ಹಾಳಿ ಒಳಗ ಕಾಣ್ತಾವ್ರಿ.
ಹೋ ಹೋ ಹೋ.
ಹಾಳಿ ಟ್ರಾನ್ಸ್ಪರೆಂಟ್ ಹಾಳಿ.
ಹಾ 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 ಹಾ.
ನಾವ್ ಏನ ನೇಚರ್ ವಿಡಿಯೋಸ್ ಆಗ್ಲಿ ಏನ ಹಚ್ಚಿ ಇಟ್ರು ಇಲ್ಲಿ ಕಾಣ್ತಾವ್ರಿ.
ಅಲ್ಲಿ ಕಾಣುತ್ತೆ ಅಲ್ವಾ? ಸರಿ ಅಮ್ಮ. ಏನಮ್ಮ ಇದು? ಸರಿ.
ಟ್ಯೂನಿಂಗ್ ಫೋರ್ಕ್ನಿಂದ ರಬ್ಬರ್ ಬ್ಯಾಂಡ್ಗೆ ಶಬ್ದ ಉತ್ಪತ್ತಿ. ಶಬ್ದ ಅಂದರೆ ಹಿಂದಕ್ಕೆ ಮುಂದಕ್ಕೆ ಚಲಿಸುವುದನ್ನು ಅಥವಾ ಅಲುಗಾಡುವಿಕೆಯನ್ನು ಶಬ್ದ ಕಂಪನ ಉಂಟಾಗುತ್ತದೆ.
ಹೌದಾ? ಸರಿ ಅಮ್ಮ. ಏನ್ ಮಾಡಿ ಅಮ್ಮ ಇದ? ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣ ಬಗ್ಗೆ ಮಾಡಿರಾ? ಹೇಳ್ತೀರಾ ಅಮ್ಮ? ಸರಿ ಅಮ್ಮ.
ಸೂರ್ಯ ಚಂದ್ರ ನಡುವೆ ಬಂದಾಗ ಭೂಮಿ.
ಹ್ಞೂ ರೀ, ಸರಿ ಅಮ್ಮ. ಚಂದ್ರಗ್ರಹಣ ಆಗುತ್ತೆ ಅಲ್ವಾ? ಸರಿ ಅಮ್ಮ.
ಸೂರ್ಯ ಮತ್ತು ಭೂಮಿ ನಡುವೆ ಬಂದಾಗ ಸೂರ್ಯಗ್ರಹಣ. ಇದು ಭೂಮಿ ಮೇಲೆ ಬೆಳಕು ಬೀಳುವುದಿಲ್ಲ.
ಬೀಳಲ್ಲ ಅಲ್ವಾ? ಸರಿ ಅಮ್ಮ, ಹೇಳಮ್ಮ.
ಸೂರ್ಯ ಮತ್ತು ಭೂಮಿಯ ನಡುವೆ ಚಂದ್ರ ಬಂದಾಗ ಸೂರ್ಯಗ್ರಹಣ.
ಸರಿ ಅಮ್ಮ, ಇನ್ನೊಂದು?
ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಬಂದಾಗ ಚಂದ್ರಗ್ರಹಣ.
ಅಲ್ವಾ? ಸರಿ ಅಮ್ಮ. ಸರಿ, ಏನಮ್ಮ ಇದು?
ಇದು ಕೆಲಿಡೋಸ್ಕೋಪ್ ರೀ. ಇದ್ರೊಳಗ ಬಲ್ಚೂರ್ ಹಾಕಂತ್ಲೆ ಹಲವಾರು ವಿನ್ಯಾಸಗಳು ಕಾಣ್ತಾವ್ರಿ.
ಸರಿ ಅಮ್ಮ.
ಇವನ್ನ ಸೀರೆಗಳ ಮೇಲೆ ಡಿಸೈನ್ ಮಾಡಕ್ ಉಪಯೋಗಿಸ್ತಾರಿ, ಮತ್ತ ವಾಲ್ ಪೇಪರ್ ಪೇಂಟ್ ಮಾಡಕ ಉಪಯೋಗಿಸ್ತಾರೆ.
ಅಲ್ವಾ? ಸರಿ ಅಮ್ಮ. ಹಾ, ಹೇಳಮ್ಮ.
ಇದು ವಿದ್ಯುತ್ತಿನ ವಾಹಕತೆಯನ್ನು ಪರೀಕ್ಷಿಸುವುದು.
ಹಾ, ಸರಿ ಅಮ್ಮ.
ಯಾವ ವಸ್ತುಗಳ ಮೂಲಕ ವಿದ್ಯುತ್ ಹರಿತದ ಅದು ವಾಹಕ, ಯಾವ ವಸ್ತುಗಳ ಮೂಲಕ ವಿದ್ಯುತ್ ಹರಿದ್ರು ಅವಾಹಕ.
ಒಂದು ತೋರ್ಸಮ್ಮ ನೋಡೋಣ.
ಈಗ ಗ್ರಾಫೈಟ್ ಮೂಲಕ ವಿದ್ಯುತ್ ಹರಿತದೆ.
ಓ, ಹರಿತಾ ಇದೆ, ಹತ್ತಾ ಇದೆ. ಸರಿ ಅಮ್ಮ, ಮತ್ತೆ?
ಹಾಗಾದರೆ ಇದು ಇದನ್ನ ವಾಹಕ ರೀ.
ಸರಿ ಅಮ್ಮ.
ನೆಕ್ಸ್ಟ್ ಈಗ ತೋರಿಸ್ತಾ ಇದ್ದೀನಿ.
ತೋರ್ಸಮ್ಮ.
ಗ್ರಾಫೈಟ್ನ ಮೂಲಕ ವಿದ್ಯುತ್ ಹರಿಯುವುದಿಲ್ಲ.
ಸರಿ.
ಪ್ಲಾಸ್ಟಿಕ್ನ ಮೂಲಕ ವಿದ್ಯುತ್ ಹರಿಯುವುದಿಲ್ಲ.
ಹರಿಯುವುದಿಲ್ಲ, ಲೈಟ್ ಹತ್ತಲಿಲ್ಲ ಅಲ್ವಾ? ಸರಿ ಅಮ್ಮ. ಸರಿ, ಏನಮ್ಮ ಇದು?
ಇದು pH ಮೌಲ್ಯ ರೀ. 7ಕ್ಕಿಂತ ಕಡಿಮೆ ಇದ್ದದ್ದು ಆಮ್ಲ ರೀ, 7ಕ್ಕಿಂತ ಹೆಚ್ಚಿದ್ದ ಪ್ರತ್ಯಾಮ್ಲ ರೀ.
ಸರಿ ಅಮ್ಮ.
ಇದು ವಿನೇಗರ್ ರೀ. ಇದು ಆಮ್ಲ ಆಕೈತ್ರಿ.
ಹಾ ಅಮ್ಮ.
ಇದು ಸಾಬೂನ್ ಪುಡಿ ನೀರು, ಇದು ಪ್ರತ್ಯಾಮ್ಲ.
ಓಹೋ, ಅಲ್ವಾ? ಸರಿ ಅಮ್ಮ. ಹಾ, ಏನಮ್ಮ ಇದು? ಸರಿ ಅಮ್ಮ, ತೋರಿಸಿ ನೋಡೋಣ. ಒಂದ್ ಕಡೆ ಗಿಳಿ ಇದೆ, ಒಂದ್ ಕಡೆ ಪಂಜರ ಇದೆ, ನೋಡಿ ಹೆಂಗೆ.
ಸ್ಪೀಡಾಗಿ ತಿರುಗಿಸಿದರೆ ಇದು.
ಓ, ಗಿಳಿ ಪಂಜರದಲ್ಲಿ ಇದ್ದಂತೆ ಕಂಡು ಬರುತ್ತೆ ಅಲ್ವಾ? ಸರಿ ಅಮ್ಮ. ಏನ್ ಮಾಡಿ ಅಮ್ಮ ಇದ?
ಸೋಲಾರ್ ಸಿಸ್ಟಮ್ ರೀ.
ಸರಿ ಅಮ್ಮ.
ಇದು ಸೂರ್ಯನ ಬಿಟ್ಟು ಮೂರನೇ ಗ್ರಹದಲ್ಲಿ ಭೂಮಿ ಇದೆ ರೀ.
ಸರಿ ಅಮ್ಮ.
ಸೂರ್ಯನಿಂದ ಸಮೀಪದಲ್ಲಿರುವ ಗ್ರಹ ಬುಧು ರೀ.
ಹಾಂ,
ಸೂರ್ಯನಿಂದ ದೂರ ಇರುವ ಗ್ರಹ ನೆಪ್ಚೂನ್ ರೀ.
ಹ್ಞೂ ರೀ.
ಸೌರವ್ಯೂಹದಲ್ಲಿ ಅತಿ ದೊಡ್ಡ ಗ್ರಹ ಗುರು ರೀ. ಸೌರವ್ಯೂಹದಲ್ಲಿ ಅತಿ ಚಿಕ್ಕ ಗ್ರಹ ಬುಧ.
ಅಲ್ವಾ? ಸರಿ ಅಮ್ಮ. ಹಾಂ, ಏನಮ್ಮ ಇದು?
ಇದು ಗ್ರಾಫೈಟ್ ಕಡ್ಡಿಯಿಂದ ಉಷ್ಣೋತ್ಪನ್ನ ಪರಿಣಾಮ.
ಹಾಂ, ಸರಿ ಅಮ್ಮ, ಹೇಳಿ.
ಇದನ್ನ ಗ್ರಾಫೈಟ್ ಕಡ್ಡಿಯನ್ನ ವಿದ್ಯುತ್ ಪ್ರವಾಹಕ್ಕೆ ಸಂಪರ್ಕಿಸಿದಾಗ ಇದು ವಿದ್ಯುತ್ ಪ್ರವಾಹ ಉಂಟಾಗುತ್ತದೆ.
ಹಾಂ ಅಮ್ಮ, ತೋರಿಸಿ ತೋರಿಸಿ ನೋಡೋಣ. ಓಹೋ, ಕರಗ್ತಾ ಇದೆ ಅಲ್ವಾ? ಸರಿ ಅಮ್ಮ, ಸರಿ ಸರಿ ಸರಿ. ಏನು ಮಾಡಿಯಪ್ಪ ಇದು?
ಮಾನವ ದೇಹದ ರಚನೆ ಸರಿ.
ತೋರ್ಸಪ್ಪ ನೋಡೋಣ. ಓ, ನರ ವ್ಯವಸ್ಥೆ ಅಲ್ವಾ? ಸರಿಯಪ್ಪ. ಮತ್ತೆ?
ಇದು ಮಾಂಸಖಂಡಗಳು ಸರಿ.
ಓ ಓ, ಮಾಂಸಖಂಡಗಳು. ಸರಿ. ಮತ್ತೆ?
ಇದು ಶ್ವಾಸಕೋಶ ಸರಿ.
ಶ್ವಾಸಕೋಶ. ಸರಿ. ಮತ್ತೆ?
ಇದು ಅನ್ನನಾಳ ಸರಿ. ಇದು
ಅನ್ನನಾಳ. ಸರಿ. ಮತ್ತೆ? ಹಾ ಹಾ, ಓಹೋ ಹೋ ಹೋ, ಅಲ್ವಾ?
ಇದ ಜಠರ ರೀ. ಇದು ದೊಡ್ಡ ಕರುಳು, ಸಣ್ಣ ಕರುಳು.
ಸರಿ. ಮತ್ತೆ?
ಇದ ಬೆನ್ನೆಲುಬು ಸರಿ. ಇದು ಇದ ಕಿಡ್ನಿ ಸರಿ.
ಸರಿ ಸರಿ ಸರಿ. ಹಾ
ಇದ ಮೂತ್ರಪಿಂಡಗಳು ಸರಿ.
ಹಾ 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 ಹಾ, ಅಸ್ಥಿ ಪಂಜರ ಅಲ್ವಾ? ಸರಿಯಪ್ಪ. ಇದು ಹಾರ್ಟಾ?
ಇದು ಅಭಿಧಮನಿ, ಅಪಧಮನಿ ಸರಿ.
ಓಹೋ ಹೋ, ಸರಿ ಸರಿ ಸರಿ. ಏನ್ ಮಾಡಿಯಪ್ಪ ಇದ?
ಅರ್ಥ್ವಿಕ್ ಅಲಾರಾಮ್ ರೀ.
ಆ ಅರ್ತ್ ಕ್ವಿಕ್ ಅಲಾರಮ್ಮ.
ಅರ್ಥ್ವಿಕ್ ಅಲಾರಾಮ್.
ಸರಿ, ತೋರ್ಸಪ್ಪ ನೋಡೋಣ.
ಭೂಕಂಪ ಆದಾಗ ನೆಲ ಶೇಕ್ ಆಕತ್ತಲ್ರಿ, ಅವಾಗ ಈ ಸೌಂಡ್ ಮಾಡ್ತತ್ರಿ.
ಹಾ, ಓ ಹೋ ಹೋ, ಹೌದಾ?
ಅವಾಗ ನಾವು ಬಯಲಿದ್ದಲ್ಲಿ ಹೋಗಿ ನಿಂದಿರ್ಬೇಕು.
ಸೌಂಡ್ ಬರುತ್ತೆ. ಸರಿ ಸರಿಯಪ್ಪ, ಸರಿ. ಹಾ ಸರಿ. ಏನು ಮಾಡಿಯಪ್ಪ ಇದ?
ಇದು ನ್ಯೂಟನ್ ಪೆಂಡುಲಮ್ ರೀ.
ನ್ಯೂಟನ್ನ ಪೆಂಡುಲಮ್ಮ. ಸರಿ, ಏನು ಮಾಡುತ್ತೆ?
ಇದು ಇದ್ರ ಗಾತ.
ಹೋ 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 ಹೋ, ಇಲ್ಲಿ ಒಂದು ಇದನ್ನಾದ್ರೆ ಆ ಕಡೆ ಒಂದು ಮೂವ್ ಆಗುತ್ತೆ ಅಲ್ವಾ? ಸರಿಯಪ್ಪ. ಏನ್ ಮಾಡಿಯಪ್ಪ ಇದ? ಟ್ರ್ಯಾಕ್ಟರ್ ಮಾಡಿಯಾ? ಸರಿ. ಏನ್ ಮಾಡುತ್ತಿದು? ರಿಮೋಟ್ದಿಂದ ಚಲಿಸುತ್ತೆ ಅಲ್ವಾ? ಸರಿ ಸರಿ. ಏನ್ ಮಾಡಿಯಪ್ಪ ಇದ?
ಇದು ವಿದ್ಯುತ್ ಅವಘಡವನ್ನು ರಕ್ಷಿಸುವ.
ವಿದ್ಯುತ್ ಅವಘಡವನ್ನ ತಪ್ಪಿಸುವ ಮಾದರಿ ಮಾಡಿ ಅಲ್ವಾ? ಸರಿ, ಹೆಂಗ ತಪ್ಪಿಸುತ್ತೆ?
ಇದು ಪ್ರಕೃತಿ ವಿಕೋಪದಿಂದ, ಯಾವುದೇ ಭೂಕಂಪ, ಸುನಾಮಿ, ಚಂಡಮಾರುತದಿಂದ ವಿದ್ಯುತ್ ತಂತಿಗಳು ಹರಿದು ಹೋದರೆ ನಮಗೆ ಸಂದೇಶವನ್ನು ನೀಡುತ್ತದೆ.
ಓಹೋ, ಅದ್ರ ಸಂದೇಶವನ್ನ ನೀಡ್ತದೆ ಅಲ್ವಾ? ಸರಿಯಪ್ಪ. ಏನ್ ಮಾಡಿಯಪ್ಪ ಇದ?
ಮೈಂಡ್ ಗೇಮ್ ರೀ.
ಹಾ, ಹೇಳಪ್ಪ ನೋಡೋಣ.
ಇದು ಏಕಾಗ್ರತೆಯನ್ನ ಕಂಡುಹಿಡಿತೈತ್ರಿ.
ಹಾ
ನಮ್ಮ ಮನಸ್ಸು ಏಕಾಗ್ರತೆಯಿಂದ ಇರ್ಲಿಲ್ಲ ಅಂದ್ರ ರೀ ಇದ ಪೂರ್ಣ ಮಾಡಕ್ ಆಗುದಿಲ್ರಿ.
ಸರಿ, ತೋರ್ಸು ನೋಡೋಣ.
ಈಗ ನೋಡ್ರಿ, ಆತ್ ಬರ್ರಿ.
ಓ, ಟಚ್ ಆಯ್ತು ಅಲ್ವಾ? ಸರಿಯಪ್ಪ. ಏನಪ್ಪ ಇದ? ಇದು ಪ್ರಾಣಿಗಳ ಒಂದು ಇದನ್ನ ಏನ್ ಮಾಡಿಯಾ ತಂದಿಯಾ? ಏನಿದು?
ಬೆನ್ನು ಮೂಳೆ ಇರಂಗಿಲ್ರಿ.
ಹಾ.
ಇವ ಸಮುದ್ರ ಸಿಗ್ತಾವ್ರಿ ಹೆಚ್ಚಾನೆ.
ಸಮುದ್ರದಲ್ಲಿ ಸಿಗ್ತವೆ.
ಇವ ಹೂ ಪಿನಾಲ್ ಹಾಕಿಟ್ಟಿವ್ರಿ.
ಹೌದಾ? ಸರಿಯಪ್ಪ. ಏನ್ ಮಾಡಿಯಪ್ಪ ಇದ? ಪೆರಿಸ್ಕೋಪ. ಸರಿ, ಇದರಲ್ಲಿ ಏನಾಗುತ್ತೆ?
ಜಲಾಂತರ ಗ್ರಾಮಗಳಲ್ಲಿ ನೋಡ್ತಾರೆ ಹೆಚ್ಚ್ರಿ.
ಹಾ.
ಇದನ್ನ ಕಾರ್ನ ಹುಡ್ಕ್ಯಾಡಕ ಉಪಯೋಗ ಆಕತ್ರಿ.
ಉಪಯೋಗ ಆಗುತ್ತಲ್ವಾ? ಸರಿ, ಹೆಂಗೆ ಇದು ತೋರಿಸಿ ನೋಡೋಣ. ಓ, ಇದರಲ್ಲಿ ನೋಡಿದ್ರೆ ಏನಾಗುತ್ತೆ? ಓ, ಕೆಳಗಡೆ ಇರೋದೆಲ್ಲ ಕಾಣುತ್ತೆ ಅಲ್ವಾ? ದೂರಿಂದ ಮುಂದೆ ಕಾಣುತ್ತೆ. ಸರಿಯಪ್ಪ. ಇದು
ಗಣಿತದ ಸೂತ್ರದ ಮಾದರಿಗಳು.
ಗಣಿತದ ಮಾದರಿಗಳನ್ನ ಮಾಡಿರಿ ಅಲ್ವಾ? ಓಹೋ ಹೋ, ವೃತ್ತ, ಸಿಲಿಂಡ್ರು, ತ್ರಿಕೋನ ಎಲ್ಲ ಇದೆ ಅಲ್ವಾ? ಸರಿ ಅಮ್ಮ,
ಇದ್ರ ಸೂತ್ರಗಳು ಇಲ್ಲಿ ಒಳಗದಾರ್ರಿ.
ಸರಿ ಅಮ್ಮ. ಓಹೋ ಹೋ, ಸರಿ ಸರಿ ಸರಿ. ಏನ್ ಮಾಡಿ ಅಮ್ಮ ಇದ? ಥೇರಮ್ ಪಾರ್ಕ್ ಅನ್ನ ಮಾಡಿರ. ಮ್ಯಾಥ್ಸ್ ಥೇರಮ್ ಪಾರ್ಕ್ ಅಲ್ವಾ? ಓಹೋ, ಪೈಥಾಗೋರಸ್ ಇದೆ, ಸಮಾಂತರ ತ್ರಿಭುಜ ಇದೆ, ಥೇಲ್ಸ್ ಪ್ರಮೇಯ ಇದೆ ಮತ್ತು ಬಾಹ್ಯಕೋಶ ಪ್ರಮೇಯಗಳು ಇದಾವಲ್ವಾ? ಸರಿ ಅಮ್ಮ. ಸರಿ, ಏನ್ ಮಾಡಿಯಪ್ಪ?
ಇದು ವಾಟರ್ ಪ್ಯೂರಿಫಿಕೇಶನ್ ರೀ ಸರ್.
ಓಹೋ, ನೀರಿನ ಶುದ್ಧೀಕರಣ ಅಲ್ವಾ? ಸರಿ. ಹಾ, ಏನು?
ಇಲ್ಲಿ ಹೊಲಸು ಕನಕ ನೀರ್ ಹಾಕಿದ್ರೆ ಸಲ್ರಿ, ಒಂದೊಂದು ಒಂದೊಂದು ಹಾಗೆ.
ಓಹೋ ಹೋ, ಕೊನೆಯದಾಗಿ ಶುದ್ಧ ನೀರ ಬಂದು ಬೀಳುತ್ತೆ ಅಲ್ವಾ? ಸರಿಯಪ್ಪ. ಏನ್ ಮಾಡಿಯಮ್ಮ ಇದ?
ಇದು ಪ್ರೋಟೀನ್ ಪರೀಕ್ಷೆ ರೀ.
ಹಾ.
ಇದ್ರೊಳಗ ಲಿಕ್ವಿಡ್ ಹಾಕೈತ್ರಿ, ಅಯೋಡಿನ್ ಹಾಕೈತ್ರಿ.
ಹ್ಞೂ ರೀ. ಹಾ.
ಇದ ಕಲರ್ ಚೇಂಜ್ ಆತಂದ್ರ ಇದ್ರೊಳಗ ಪ್ರೆಸೆಂಟ್ ಪ್ರೋಟೀನ್ ಐತ ತರ್ತ್ರಿ.
ಹಾ.
ಇದು ಕಲರ್ ಚೇಂಜ್ ಆಗ್ಲಿಕ್ಕ ಪ್ರೋಟೀನ್ ಇಲ್ಲ ತರ್ತ್ರಿ.
ಸರಿ ಅಮ್ಮ, ಸರಿ. ಹಾ.
ಇದು ಚಲನೆ ವಿಧಗಳು ರೀ.
ಹಾ.
ಸರಳ ರೇಖೀಯ ಚಲನೆ, ಆಂದೋಲನ ಚಲನೆ, ಆವರ್ತಕ ಚಲನೆ, ವೃತ್ತೀಯ ಚಲನೆ.
ಸರಿ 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 ಅಮ್ಮ. ಸರಿ, ಏನಮ್ಮ ಇದು? ಹಾ. ಓ, ಅದ್ರ ಭಾಗಗಳನ್ನ ಗುರುತಿಸಿರಾ? ಓ, ಸರಿ ಅಮ್ಮ. ಸರಿ, ಏನಮ್ಮ ಇದ? ದಾಸವಾಳ ಹೂವಿನ ಚಿತ್ರ ಬರೆದು ಭಾಗಗಳನ್ನ ಗುರುತಿಸಿರಾ? ಓ, ಸರಿ ಅಮ್ಮ, ಸರಿ ಸರಿ ಸರಿ. ಏನಮ್ಮ ಇದು? ಮಾನವನ ಹೃದಯವನ್ನ ಬರೆದು ಅದ್ರ ಭಾಗಗಳನ್ನ ಗುರುತಿಸಿರಾ? ಸರಿ ಅಮ್ಮ. ಸರಿ, ಏನಮ್ಮ ಇದ? ಮಾನವನ ಮೆದುಳನ್ನ ಬರೆದು ಅದ್ರ ಭಾಗಗಳನ್ನ ಗುರುತಿಸಿರಾ? ಓಹೋ ಹೋ, ಸರಿ ಅಮ್ಮ, ಸರಿ ಸರಿ ಸರಿ. ಏನಪ್ಪ ಇದ? ತಾಮ್ರದ ವಿದ್ಯುತ್ ವಿಭಜನೆಯ ಶುದ್ಧೀಕರಣ ಚಿತ್ರ ಬರ್ದಿಯಾ ಮತ್ತು ಭಾಗ ಗುರುತಿಸಿಯ ಅಲ್ವಾ? ಸರಿಯಪ್ಪ. ಸರಿ, ಏನಪ್ಪ ಇದು? ನೀರಿನ ವಿದ್ಯುತ್ ವಿಭಜನೆಯ ಅದರ ಚಿತ್ರವನ್ನ ಬರೆದು ಭಾಗ ಗುರುತಿಸಿಯ ಅಲ್ವಾ? ಸರಿಯಪ್ಪ, ಸರಿ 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 ಸರಿ. ಏನ್ ಬರ್ದಿಯಮ್ಮ? ಏನಮ್ಮ ಇದು? ಹಾ, ಓಹೋ, ತೆರೆದ ಮತ್ತು ಮುಚ್ಚಿದ ಪತ್ರ. ಓಹೋ ಹೋ, ಸರಿ ಅಮ್ಮ. ಸರಿ, ಏನಮ್ಮ ಇದು?
ಹೂವಿನ ನೀಳಛೇದ ನೋಟರಿ.
ಓಹೋ,
ಹೂವನ ಭಾಗಗಳನ್ನು ಕೂಡ ಗುರುತಿಸಿದ್ದೇವೆ.
ಹೂವಿನ ನೀಳಛೇದ ನೋಟ ಅಲ್ವಾ ಮತ್ತು ಅದರ ಭಾಗಗಳು. ಸರಿ ಅಮ್ಮ, ಸರಿ ಸರಿ ಸರಿ. ಹಾ, ಏನಮ್ಮ ಇದ?
ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ರೀ.
ಹಾ. ಹ್ಞೂ, ಅದ್ರ ಚಿತ್ರ ಅಲ್ವಾ ಅದು?
ಚಿತ್ರ ರೀ. ಇದರ ಭಾಗಗಳನ್ನು ಕೂಡ ಗುರುತಿಸಿವ್ರಿ.
ಗುರುತಿಸ್ರಿ. ಸರಿ ಅಮ್ಮ, ಸರಿ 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 ಸರಿ. ಅಮ್ಮ, ಇದ ಪೋಷಣಾಸ್ತರ ಅಲ್ವಾ?
ಅಲ್ವಾ? ಅದ್ರ ಚಿತ್ರವನ್ನ ಬರ್ದಿರಿ ಅಲ್ವಾ? ಸರಿ ಅಮ್ಮ. ಏನಮ್ಮ ಇದು? ಓಹೋ, ಭಾಗಗಳನ್ನ ಗುರುತಿಸಿರಿ ಅಲ್ವಾ? ಸರಿ ಅಮ್ಮ. ಏನಪ್ಪ ಇದು? ಮಾನವನ ವಿಸರ್ಜನಾಂಗದ ಚಿತ್ರವನ್ನ ಬಿಡಿಸಿಯ ಮತ್ತು ಭಾಗಗಳನ್ನ ಗುರುತಿಸಿ ಅಲ್ವಾ? ಸರಿಯಪ್ಪ, ಸರಿ ಸರಿ. ಏನಮ್ಮ ಇದು? ಜೀರ್ಣಾಂಗ ವ್ಯೂಹದ ಚಿತ್ರವನ್ನ ಬರೆದು ಭಾಗ ಗುರುತಿಸಿರಲ್ವಾ? ಓಹೋ ಹೋ, ಸರಿ ಅಮ್ಮ, ಸರಿ ಸರಿ. ಏನಮ್ಮ ಇದು? ಓ, ಅದ್ರ ಚಿತ್ರವನ್ನ ಬರೆದಿರಾ? ಶಲಾಕಾಗದ ಮೇಲೆ ಪರಾಗದ ಮೊಳೆಯುವಿಕೆ. ಸರಿ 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 ಅಮ್ಮ. ಸರಿ, ಏನಪ್ಪ ಇದು? ತರಂಗಗಳ ಬಗ್ಗೆ ಮಾಡಿ ಮಾಡಲ್ ಮಾಡಿಯಾ? ಸರಿ, ತೋರಿಸು ನೋಡೋಣ. ಓಹೋ, ಶೇಕ್ ಆಗುತ್ತೆ ಅಲ್ವಾ? ಸರಿಯಪ್ಪ, ಸರಿ ಸರಿ.